ರಾಯನ್ ರಾಮ್ ಭವನ ಶುಭಾರಂಭ. ಕೋಲಾರ ತಾಲೂಕಿನ ಬೆತ್ತನಿ ಗ್ರಾಮ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದಕ್ಕೆ ಹೊಂದಿಕೊಂಡಿರುವ ಕೋಲಾರ -ಬೆಂಗಳೂರು ಮುಖ್ಯರಸ್ತೆಯಲ್ಲಿ ನೂತನವಾಗಿ ಹೋಟೆಲ್ ರಾಯನ್ ರಾಮ್ ಭವನ ಶುಭಾರಂಭವಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕೋಲಾರ ಮತ್ತು ಬೆತ್ತನಿಯಲ್ಲಿ ನೆಲೆಸಿರುವ ಕುಟುಂಬಸ್ಥರು ಮತ್ತು ಆಹಾರ ಸಚಿವರಾದ ಕೆಎಚ್ ಮುನಿಯಪ್ಪ, ವಿಧಾನ ಪರಿಷತ್ ಶಾಸಕರಾದ ಇಂಚರ ಗೋವಿಂದರಾಜು, ಚಂದ್ರಾರೆಡ್ಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರಸಾದ್ ಬಾಬುರವರು ಮತ್ತು ಹಿತೈಷಿಗಳು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಹೋಟೆಲ್ ರಾಯನ್ ರಾಮ್ ಭವನ್ ಕುಟುಂಬದವರಿಗೆ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಮಾಲೀಕರಾದ ಶ್ರೀ ರಾಮಪ್ಪ, ತಿಮ್ಮಕ್ಕ, ಲೋಕೇಶ್, ಭರತ್, ರಘುಪತಿರವರು ಹೋಟೆಲ್ ಬಗ್ಗೆ ಮಾಹಿತಿ ನೀಡಿದರು.
ಇನ್ನು ಸ್ವಲ್ಪ ಹಿಂದಕ್ಕೆ ಬಂದ್ರೆ ಫೋಟೋ ಚೆನ್ನಾಗಿ. ಸ್ವಲ್ಪ ನೀವು ಹಿಂದೆ ಹೋಗಿ ಸರ್. ಸರ್, ನೀವು ಹಿಂದೆ ಹೋಗಿ.
ಪಾಪ ಇರ್ಲಿ, ಅವ್ರು ತೆಗೀರಿ ಸಾಕು.
ಅಣ್ಣ, ಈ ಕಡೆ ಮುಂದೆ ಕ್ಯಾಮ್ರಾ.
ಹ್ಮ್, ಆಯ್ತು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬಂದು ಭರತ್ ಅಂತ. ನಾನು ಕೋಲಾರ ತಾಲೂಕಿನ ಬೆತ್ತನಿ ಗ್ರಾಮದಲ್ಲಿ ವಾಸ ಆಗಿದ್ದೀನಿ. ಇಲ್ಲಿ ನಮ್ಮ ಗ್ರಾಮದಲ್ಲಿ ಒಂದು ಸಸ್ಯಾಹಾರಿ ಅಂತ ಒಂದು ಹೋಟೆಲನ್ನು ಸ್ಥಾಪನೆ ಮಾಡಿದ್ವಿ. ಅದಕ್ಕೆ ರಾಯನ್ ರಾಮ್ ಭವನ್ ಅಂತ ಒಂದು ಹೆಸರಿಟ್ಟು, ನಮ್ಮ ಮನೆ ಮಗ, ನನ್ನ ತಮ್ಮ ಮಗ ಇದ್ದಾನೆ, ಅವನ ಹೆಸರೇ ಇಟ್ಟು ನಾವು ಒಂದು ಹೋಟೆಲ್ ಉದ್ಯಮನ ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿ ನಮ್ಮ ಕೋಲಾರ ಜನತೆಗೆ ಮತ್ತು ಇಲ್ಲಿ ನ್ಯಾಷನಲ್ ಹೈವೇಲಿ ಹೋಗುವಂಥ ಎಲ್ಲ ನಮ್ಮ ಕರ್ನಾಟಕ ಮತ್ತು ನಮ್ಮ ಭಾರತದ ಜನತೆಗೆ ಒಂದು ಒಳ್ಳೆ ಉಪಹಾರ ವ್ಯವಸ್ಥೆನ ಮಾಡಿ ಅವ್ರಿಗೆ ಒಳ್ಳೆ ರುಚಿಕರವಾದಂಥ ಆಹಾರನ ಮತ್ತು ಇದೇ ಒಂದು ನ್ಯಾಷನಲ್ ಹೈವೇ ಮಾರ್ಗದಲ್ಲಿ ಈ ತಿರುಪತಿ ದರ್ಶನಕ್ಕೆ ಹೋಗೋದ್ರಿಂದ ಇಲ್ಲಿ ನಮ್ಮ ಜಾಗ ಯೋಗ್ಯವಾಗಿದೆ ಮತ್ತು ಒಳ್ಳೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ. ಅದರ ಜೊತೆಗೆ ಗ್ರಾಹಕರ ಜೊತೆ ಒಳ್ಳೆ ವಿಶ್ವಾಸದಿಂದ ಇದು ಅವ್ರಿಗೆ ಒಂದು ಒಳ್ಳೆ ರುಚಿಕರವಾದಂಥ ಒಂದು ಆ, ಊಟವನ್ನು ವ್ಯವಸ್ಥೆ ಮಾಡಿ ಅವ್ರಿಗೆ ಯೋಗಕ್ಷೇಮ ವಿಚಾರಿಸೋದಕ್ಕೆ ಒಂದು ಗ್ರಾಮದಲ್ಲಿ ಮತ್ತು ನಮ್ಮ ಎಲ್ಲ ಅಣ್ಣ ತಮ್ಮಂದಿರು ಮತ್ತು ನಮ್ಮ ತಂದೆಯವರ, ನಮ್ಮ ಕುಟುಂಬದ ಸಹಕಾರದೊಂದಿಗೆ ಮತ್ತು ನಮ್ಮ ಸ್ನೇಹಿತರ ಒಂದು ಸಹಕಾರದಿಂದ ಒಂದು ಹೋಟೆಲ್ ಉದ್ಯಮ ನಾವು ಸ್ಟಾರ್ಟ್ ಮಾಡಿದ್ವಿ. ಈ ಇದಕ್ಕೆಲ್ಲ ಸಹಕಾರದಿಂದ ನಮ್ಮ ಇಲ್ಲಿ ನಮ್ಮಲ್ಲಿ ಬೆಳಿಗ್ಗೆ ಬಂದು ತಿಂಡಿ ವ್ಯವಸ್ಥೆ ಇರುತ್ತೆ.
ಏನೇನು ಸಿಗುತ್ತೆ ಟೈಮಿಂಗ್?
ಬೆಳಿಗ್ಗೆ ಏಳು ಗಂಟೆಗೆ ಶುರು ಆದರೆ ರಾತ್ರಿ ಹನ್ನೊಂದುವರೆಗೆ ಮುಕ್ತಾಯ ಆಗುತ್ತೆ. ಬೆಳಿಗ್ಗೆ ತಿಂಡಿ ಬಂದು ಇಡ್ಲಿ, ಇಡ್ಲಿ, ದೋಸೆ ಮತ್ತು ಪೊಂಗಲ್ಲು ಮತ್ತು ರೈಸ್ ಬಾತು ಎಲ್ಲ ಇರುತ್ತೆ. ಅದಾದಮೇಲೆ ಇಲ್ಲಿ ಉಳ್ಕೊಳ್ಳೋದಕ್ಕೆ ಇಪ್ಪತ್ತು ರೂಮ್ ಲಾಡ್ಜ್ ವ್ಯವಸ್ಥೆ ಇದೆ. ಅದು ಕೂಡ ಒಂದು ಒಳ್ಳೆಯ ಸುಸಜ್ಜಿತವಾದಂಥ ಒಂದು ಯೋಗ್ಯವಾದಂಥ ಒಂದು ರೂಮ್ಗಳನ್ನು ನಾವು ವ್ಯವಸ್ಥೆ ಮಾಡಿದ್ವಿ. ಇಲ್ಲಿ ಬಂದು ಉಳ್ಕೊಳ್ಳೋದಕ್ಕೂ ಕೂಡ ಒಳ್ಳೆಯ ಪಾರ್ಕಿಂಗ್ ಕೂಡ ವ್ಯವಸ್ಥೆ ಇದೆ. ಉಳ್ಕೊಳ್ಳೋದಕ್ಕೆ ಕೂಡ ಒಳ್ಳೆಯ ಜಾಗನ ನಾವು ಮಾಡಿದ್ದೀವಿ. ಉ- ಇಲ್ಲಿ ಉಳ್ಕೊಂಡಿರುವಂತ ನಮ್ಮ ಗ್ರಾಹಕರಿಗೆ ಉಚಿತವಾಗಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ನ ನಾವು ಕೊಡ್ತಾ ಇದ್ದೀವಿ. ಆ, ಅದಾದ್ಮೇಲೆ ಮಧ್ಯಾಹ್ನ ನಾವು ಸೌತು ಮತ್ತೆ ನಾರ್ತ್ ಮೀಲ್ಸ್ ಇರುತ್ತೆ. ಅದಾದ್ಮೇಲೆ ಸಂಜೆ ಚಾಟ್ಸು ಮತ್ತೆ ನಾರ್ತ್ ಫುಡ್ಡು, ತಿರ್ಗಿ ಮತ್ತೆ ಮೀಲ್ಸ್ ಕೂಡ ರಾತ್ರಿ ಕೂಡ ರಾತ್ರಿ ರಾತ್ರಿ ಹನ್ನೊಂದು.
ಬೇಕಾ? ಬೇಕಾ? ಇದನ್ನ ಓಪನ್ ಆಗಿಲ್ಲ, ಆಮೇಲೆ ನೋಡೋಣ ಬಿಡಿ.
ಅಣ್ಣ.